ಯವ್ವ ಯವ್ವ, ತೋ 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 ತೋ, ಇದೆ ಇದೆ ಇವರು ಈರಮ್ಮರ್ದು ಬಾತ್ರೂಮ್, ಹೋಗು ಹೋಗು. ಅಲ್ಲ ಕಣೆ, ಕತ್ತೆಗಾಕ ಮಾತ್ರೆ ಕೊಟ್ಬಿಟ್ಟು ನೀನು ಬೇದಿಗ ಅಂತೇಳಿ ನನ್ನನ್ನು ತೂತು ತೂ ಅಂತೀಯಲ್ಲೇ, ಥೂ. ಈರಮ್ಮಂಟಿ ಈರಮ್ಮಂಟಿ, ಏನೇ ಪುರೋಹಿಣಿ ನಮ್ಮನೆ ಹತ್ರ ಬಂದ್ಬಿಟ್ಟು ಎದಕ್ಕೋ? ಆಂಟಿ ಆಂಟಿ, ನಮ್ಮ ಅವಂಗ ಯಾಕೋ ಬೇದಿ ಆಗ್ಬಿಟ್ಟೈತೆ, ಒಂಚೂರು ಬಾತ್ರೂಮ್ಗೆ ಹೋಯ್ತಾಳೆ ಬಿಡ ಆಂಟಿ. ತೂ ತು ತು ತು, ಯಾರೇ ಹಿಂಗೂಸ್ಬಿಡ್ತಿರೋದು? ನಿಮ್ಮ ಅವಂಗ ಏನೇ ಕೊಟ್ಟಿದ್ದೆ ಏನೇನೆ? ಏನು ಖಾರ ಹಸಿ ಖಾರ ಹಾಕ್ಬಿಟ್ಟು ಚೆನ್ನಾಗಿ ಕೊಟ್ಬಿಟ್ಟಿದ್ದೆ ಹೆಂಗೆ ಪುರೋಹಿಣಿ? ಪುರ್ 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 ಅಂತವಳು ನಿಮ್ಮವ್ವ. ಓ, ಯಾಕೋ ಮಾತಾಡೋಕೆ ಟೈಮ್ ಇಲ್ಲಕ್ಕೋ. ನಿಂದಮ್ಮ ಏನು ತಿನ್ನನ್ ಬಾತ್ರೂಮ್ಗೆ ಹೋಗ್ಬೇಕಕ್ಕೋ, ಇಲ್ಲ ನಾನು ಸತ್ತೆ ಹೋಗ್ಬಿಡ್ತೀನಿ. ಇಷ್ಟೊತ್ತು ನಿಂತಿರೋದೇ ಹೆಚ್ಚು ನನಗೆ ಇಲ್ಲೇ ಎತ್ಕೊಂಡೈತೈತೆ, ಹೋಯ್ತೀನಕ್ಕೋ. ಅಲ್ಲ ಕಣೆ ಪುರೋಹಿಣಿ, ಅಲ್ಲೆಲ್ಲರಿಗೂ ಬೆಲಿಕ್ ಕರ್ಕೊಂಡು ಕೂರಿಸ್ಬೇಕಲ್ವೇನೆ, ಇಷ್ಟು ಪುರ್ಪುರ ಅಂತವಳೆ. ಇಲ್ಲಿ ಗಂಟೆ ವಾಸನೆ ಬತ್ತೈತೆ ನೋಡವತ್ತು. ಪುರೋಹಿಣಿ, ನೀನು ಮಾತಾಡ್ಕೊಂಡು ಕುಂದ್ರು, ನಾನು ಬಾತ್ರೂಮ್ಗೆ ಹೋಯ್ತೀನಿ. ಅಲ್ಲ ಕಣೆ ಪುರೋಹಿಣಿ, ನಿಮ್ಮವ್ವ ಎದಕ್ಕೆ ಹಿಂಗವಳೆ, ಏನೈತಿ? ಏನು ಹೇಳಿ ಆಂಟಿ, ಜ್ವರದ ಮಾತ್ರೆ ಅಂದ್ಬಿಟ್ಟು ಸುಂದ್ರ ಕತ್ತೆ ಯಾಕೋ ಡಿಸೆಂಟ್ರಿ ಬಾತ್ರೂಮ್ಗೆ ಹೋಯ್ತಿದ್ದಿಲ್ಲ ಅಂತ ಅದಕ್ಕೆ ಕತ್ತೆಗ ಅಂತೇಳಿ ಮಾತ್ರೆ ತಂದಿದ್ದ. ನಾನು ಇವೇ ಜ್ವರದವು ಅಂದ್ಬಿಟ್ಟು ನಮ್ಮ ಅವ್ವಂಗ ಒಂದು ಕೊಟ್ಬಿಟ್ಟು ನಮ್ಮ ಅಪ್ಪಂಗೆ ಒಂದು ಕೊಟ್ಬಿಟ್ಟು ಇಬ್ರು ಬಾತ್ರೂಮ್ಗೆ ಓಡ್ತಾವ್ರೆ ಹಿಂಗೆ. ಪುರೋಹಿಣಿ ಅಂತ ಮಾತ್ರ ಯಾಕೆ ನನ್ಗೆ ಬೇದಿ ತಡಿಯಕ್ಕೆ ಐತಿಲ್ಲ, ಹೋಗಿ ಬಂದು ಹೋಗಿ ಬಂದು ಸುಸ್ತೈತೈತಿ ಕಡೆ. ಯವ್ವ ಅಲ್ಲೇ ಕುತ್ಕೊಂಡ್ಬಿಡೋದು ಯಾಕೆ ಎದ್ದು ಬರ್ತಿ? ಏಯ್ ಅಲ್ಲೇ ಬಾತ್ರೂಮ್ಗೆ ಹೋಗ್ಕೊಂಡು ಕುತ್ಕ. ಏ ಯಾರು ಬರ್ತಾರ ತೂ ಅಸಹ್ಯಕಪ್ಪ, ಪುರ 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 ಅಂತಿ ಮೂರತ್ತವ. ಅಯ್ಯೋ ಕಾಲೆಲ್ಲ ಸೋತ್ಕತ್ತವೆ ಕಡೆ, ಕುತ್ಕೊಂಡ್ರ ನಂಗೆ ಕಾಲು ನೋವು ಬತ್ತೈತೆ ಕಡೆ ಪುರೋಹಿಣಿ. ಆ ಇದ್ರವ್ರಿಗೆ ಹೇಳ್ತೀನಿ, ಯಾರು ಬಾತ್ರೂಮ್ ಟಾಯ್ಲೆಟ್ ಕಂಡಿಡಿಯೋರ್ಗ ಮಲ್ಕಳ ಎತ್ತು ಅಂತ ಕೊಡು ಅಂತೇಳಿ. ಹೋಗ್ ಮಾಡವ ಬಸಮ್ಕ. ಅಯ್ಯೋ ಇವಳು ಸವಾಸ ಮಾಡ್ಕೊಂಡ್ ಬಂದಿದ್ಕ ನಂಗೆ ಇದೇ ಗತಿ. ಅಯ್ಯಯ್ಯೋ ಹೊಟ್ಟೆ ಬೇರೆ ಗುಳು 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 ಅಂತೈತಿ. ಅಯ್ಯೋ ಭಗವಂತ, ಇದ್ಯಾಕ್ರೆ ನಾನು ಬರೋ ಟೈಮಾಗ ಮೂಗ್ ಮುಚ್ಕೊಂಡಿರ? ನನ್ನ ನೋಡೇನೆ ಮೂಗ್ ಮುಚ್ಕೊಳ್ಳೋದೈತಿ. ಹಾ ಅಯ್ಯ ಅಯ್ಯ ಅಮ್ಮರೇ, ನಾವು ನಿನ್ನೋಡಲ್ಲ ಮೂಗ್ ಮುಚ್ಕೊಂಡಿರೋದು. ನಮ್ಮವ್ವ ಬಂದಾಳ, ನಮ್ಮಪ್ಪ ಬಂದಾನ, ಅವರು ಬಾತ್ರೂಮ್ಗೆ ಹೋಗಾಳ, ಅವಳ್ಗ ಬೇದಿ ಆಗ್ಬಿಟ್ಟೈತೆ ಅಮ್ಮೋರೆ, ಅದಕ್ಕ. ಓ ಈ ಸಿಂಗಾರಮ್ಮ ಇಲ್ಲ ನಿಂತ್ಕೊಂಡ್ಬಿಟ್ಟವಳೆ, ಹೆಂಗಾದ್ರೂ ಮಾಡಿ ಹಿಡ್ಕೊಂಬೇಕಲ್ಲ. ಅಣ್ಣ ಎದುರಿಗೆ ಅವಳೆ ಆದ್ರೆ ಹಿಡ್ಕೊಳಕ್ ಹೋಗಲ್ಲ, ಬಿಡಕ್ ಹೋಗಲ್ಲ, ನಂಗೆ ಹೊಟ್ಟೆ ಗುಳು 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 ಅಂತೈತಿ. ಅಯ್ಯೋ ಎಂತ ಪರಿಸ್ಥಿತಿ ತಂದ್ಬಿಟ್ಲಪ್ಪ ಇವಳು ಪುರೋಹಿಣಿ. ಅಲ್ಲ ಕಣೆ, ನಿಮ್ಮವ್ವ ಬೇದಿ ಮಾಡ್ಕೊಂಡು ಅಷ್ಟು ಅಷ್ಟು ಏನೇ ಇಕ್ಕೊಟ್ಟಿದೆ ನಿಮ್ಮ ಅವಂಗ? ಅಯ್ಯಯ್ಯೋ ನಮ್ಮವ್ವ ತಾಯಿ ನೀನು. ಅಯ್ಯೋ ಅದು ಅಮ್ಮೋರೇ, ನನ್ನ ಗಂಡ ಕತ್ತೆಗ ಲೂಸ್ ಮೋಷನ್ ಮಾತ್ರೆ ಅಂತೇಳಿ ತಂದಿಟ್ಟಿದ್ನಾ, ಅದನ್ನ ನಮ್ಮ ಅಪ್ಪ ನಮ್ಮಂಗೆ ಜ್ವರದ್ದು ಅಂತ ಕೊಟ್ಬಿಟ್ಟಿನಿ, ಇಬ್ರುವೆ ಓಡಾಡಕತ್ತಾರ. ಯವ್ವ ಹೊಟ್ಟೆ ನುಲುತ್ತೈತೆ ಹಂಗ ಊಸು ಪುರ್ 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 ಅಂತ ಬತ್ತೈತಿತ್ತು. ಅಯ್ಯಯ್ಯಯ್ಯ ಪುರಾಣಿ, ನಿಮ್ಮ ಊಸ್ಬಿಡ್ತೀರಿ ಇಲ್ಲಿ ಗಂಟೆ ಗಬೋ ಅಂತ ಐತಲೆ, ಪಚ್ಚು ಒಳಕ್ ಹೋಗೋಣ ಹಾಕಿನ. ಅಯ್ಯಯ್ಯಯ್ಯ ತೂ ಅಸಹ್ಯಕಪ್ಪ ಅಸಹ್ಯ. ಏನ್ ಮೇಡಮ್ ಅವ್ರು ಹೇಳ್ತಿದ್ರ? ನಮ್ಮ ಅತ್ತೆ ಹೊರಕ್ ಬಂದಾಳ ನಮ್ಮವ್ವ, ಇರು ಹೇಳ್ತೀನಿ. ಯಾವ ಬಾತ್ರೂಮ್ಗೆ ಹೋಗೋವರೆಗೂ ಹೋಗಿ ಒಳಕ್ ಕುಂತಿದ್ ಬರಾಗು. ಹಾ ಅದ್ಯಾಕ ಈಚ್ಕೊಳಕ ಈಚ್ಕೊಳಕ ಹಿಂಗ್ ಓಡಾಡ್ತೀವಳೆ. ಏಯ್ ಅಯ್ಯೋ ಪುರೋಹಿಣಿ, ನನ್ನ ಕೈಲಿ ಮಾತಾಡಕ್ಕೂ ಐತಿಲ್ಲ ಕಡೆ, ಅಂತ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ಯಲ್ಲ ನನ್ನ. ಹಾ ನಾ ಬಾತ್ರೂಮ್ಗೆ ಹೋಗಕ್ಕೂ ಐತಿಲ್ಲ, ಇತ್ತ ಕುಂದ್ರಕ್ಕೂ ಐತಿಲ್ಲ, ಹಂಗೈತೈತೆ ಕಡೆ, ನನ್ಗೆ ಸಂಕಟ ಐತೈತಿ ಹೊಟ್ಟೆ ಎಲ್ಲ. ಅಮ್ಮರೇ ಅಮ್ಮರೇ, ನಿಮ್ಮನ್ನ ಪೊಲೀಸರು ಹುಡುಕ ಬಂದಿದ್ರಂತೆ ಸುಂದ್ರ ಅಂತ. ಹ್ಞೂ ಕಣೆ, ಹುಡುಕ ಬಂದಿದ್ರಂತೆ. ನಿನ್ ಮಗ ನಿನ್ ಗಂಡ ತಿಕ್ಕಡು ನನ್ನ ಮಗ ಹೇಳ್ಬಿಟ್ಟಂತಲ್ಲ, ಅಲ್ಲ ಮನೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಆಮ್ಯಾಗ ಅವ್ರೇನೋ ಜಗಳ ಮಾಡಿತ್ತಾನ ತೋರ್ಸಕ್ಕಿಲ್ಲ ಅಂತೇಳಿ ವರ್ಷ ಮಾಡೋದಂತಲ್ಲ. ನಮ್ಮ ಆಯ ಬಂದ ಬಂದು ಎದಕ್ಲೇ ಬೇಕು ನಿನ್ ಗಂಡಂಗ? ಹಾ ಅಮ್ಮೋರೇ, ಅವನೇನ್ ಬೇಕು ಬೇಕಂತ ಹೇಳಿಲ್ಲ, ಇವ್ರು ಬಂದು ಸನ್ಮಾನ ಮಾಡ್ತೀವಿ ಅಂತ ಕೂಗಿದ್ರಂತೆ, ಸನ್ಮಾನ ಮಾಡಕ್ಕೆ ಅಂತೇಳಿ. ಅದಕ್ಕ ಸಿಂಗಾರಮ್ಮನ ಮನೆ ಗೊತ್ತು ಅಂತ ಹೇಳದ್ನಂತೆ ಅಷ್ಟೇ ಅಂತೆ ಅಮ್ಮೋರೇ. ಅದೇನ್ ಹೇಳದ್ನೋ ಅದೇನ್ ಬಿಟ್ಟ ನಮ್ಮವ್ವ ತಾಯಿ, ನನ್ ಕುತ್ಕಕ್ ತಂದ್ಬಿಡ್ತಾನ ಅಷ್ಟೇ. ಏನೇ ಪುರೇಣಿ ಏನು ಎದಕ್ಕ ಅಮ್ಮವ್ರನ್ನ ಹೇಳ್ಕೊಂಡು ಹೋಗಕ್ ಬಂದಿದ್ರು? ಓ ನಿಮಗ್ ಗೊತ್ತಿಲ್ವಾ, ಅಮ್ಮೋರು ಪೊಲೀಸರ್ಗ ಹೆಂಗ್ ಗೊದ್ದವ್ರಂತೆ ಗೊತ್ತಾ? ಅದೆಲ್ಲಾರ ಫೋನಾಗ ವಿಡಿಯೋ ಐತೆ, ನನ್ನ ಫೋನಾಗ ಐತೆ, ಆಮೇಲೆ ತೋರಿಸ್ತೀನಿ ಇರು ನಿಂಗೆ ತೋರಿಸ್ತೀನಿ.
ಅಯ್ಯಪ್ಪ, ಈ ಬೊಡ್ಡೆಗೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡ್ರದ್ಕ ಪಬ್ಲಿಕ್ ಬಿಟ್ಟಿದ್ದೆ ತಪ್ಪಾಗ್ಬಿಟ್ಟೈತಿ. ಅದ್ರಾಗ ಬೇರೆ ಸೌಂಡ್ ಬರ್ತಿಲ್ಲ ಅಂತ ಅಂತಿದ್ದೆ ನಮ್ಮ ಅಯ್ಯಪ್ಪ. ಲಕ್ಷ್ಮೀನ್ ಬೇರೆ ಮಾತಾಡ್ಸ್ಬೇಕು, ಎಂತ ಮಾಡೋದು? ಹೌದೇನೆ ನೀನು ಹೇಳ್ತಿರೋ ದಿಟೇನೆ? ಅಮ್ಮವ್ರು ಪೊಲೀಸರ್ನದವ್ರೇನೆ? ವಾ ವಾ, ಗ್ರೇಟು ಬಿಡು. ಅಯ್ಯೋ ಅಯ್ಯೋ ಇರಮ್ಮಕ್ಕ, ಅವ್ರೇನೋ ಬಿಟ್ಬಿಟ್ಟವ್ರೆ. ಇವಾಗ ಪೊಲೀಸರು ಎಳ್ಕೊಂಡು ಹೋಗಕ್ ಬಂದಾರೆ. ಪೊಲೀಸ್ ಡ್ಯೂಟಿ ಮೇಲೆ ಇದ್ದವ್ರ್ಗ ಒದಿಬಾರ್ದಂತೆ, ಅದಕ್ಕೆ ಎಳ್ಕೊಂಡು ಹೋಗಕ್ ಬಂದಾರೆ ಸಿಂಗಾರಮ್ಮನ. ಅದಕ್ಕೆ ಸಿಂಗಾರಮ್ಮ ಮನೆ ತಪ್ಪಿಸ್ಕೊಂಡು ಓಡಾಡ್ತೈತಿ. ಇವಮ್ಮ ಇಲ್ಲೇ ನಿಂತವಳಾದ್ರೆ ಹಿಡಿಯಕ್ಕಾಗ್ದಾರ ಹತ್ರ ತಂದಿಟ್ಬಿಟ್ಲದ ಇವಳು. ಬೇದಿ ಏನದ? ಥು. ಪುರೋಹಿಣಿ ಪುರೋಹಿಣಿ, ಬಾತ್ರೂಮ್ ಸ್ಮೆಲ್ ಬತ್ತೈತೆ ಕಣೆ, ಆಗಕ್ಕಿಲ್ಲ ಇಲ್ಲಿ. ಅದೇನೋ ಹಸ್ಕೊಂಡಿದ್ದವ್ರ್ಗ ಉಣ್ಣಕ್ಕರ್ದ್ರ ಅದ ಮೇಲೆ ಏತ್ ಹೋಯ್ತಿದ್ರಂತ, ಹಂಗಾಯ್ತು. ಹಾ ಬಂದಿಯ ತಾನ, ಹೇಳ್ಬೇಕು ಹೋಗ್ಬೇಕು, ಅದನ್ ಬಿಟ್ಟು ಏನ್ ಮಾತಾಡೋದು, ಹೋಗು ಸುಮ್ಕ. ಓಹೋ, ಬಾತ್ರೂಮ್ ಸ್ಮೆಲ್ ಬತ್ತೈತಂತೆ. ನೀನ್ ಹೋದ್ಮ್ಯಾಗ ನಮ್ಮ ಪೆಳಲಕ್ಕೆ ಆಸಿಡಕ್ಕೆ ಉಜ್ಬೇಕ ನಾವು ಬಾತ್ರೂಮನ ಬತ್ಲು ಮನೆಯ. ಓ, ನಮ್ಮ ಅಪ್ಪಯ್ಯನ ಬಂದ್ಬಿಡ್ತು. ಅಪ್ಪಯ್ಯ, ಅಲ್ಲೆಲ್ಲಿ ಜಾಗ ಸರಿ ಹೋಗ್ಲಿಲ್ವಾ? ಇಲ್ಲ ಆಯ್ತು ಬಾತ್ರೂಮ್, ಹೋಗು ಹೋಗು.
ಅಯ್ಯೋ ಮಗಳೇ, ಅಲ್ಲೆಲ್ಲಾರು ಬೈತಾರೆ ಕಣ, ಚೊಂಬ್ ತಕೊಂಬ ಅಂತೇಳಿ. ಇದ್ರೊಳಗ್ ನೀರವಲ್ಲ, ನಾನು ಇಲ್ಲೇ ಹೋಯ್ತೀನಿ ಬಾತ್ರೂಮ್ಗ, ನಾನು ಇಲ್ಲೇ ಹೋಯ್ತೀನಿ.
ಹ್ಞೂ ಸರಿ ಕಣಪ್ಪ, ಯಾವಾಗ ಹೋಗು. ಅವ್ವ ನೀನಿಬ್ರು ಒಬ್ಬೊಬ್ರಾದ್ಮ್ಯಾಗ ಒಬ್ಬೊಬ್ರಾದ್ಮ್ಯಾಗ ಹೋಗ್ರಿ ಹೋಗ್ರಿ. ಅಯ್ಯೋ ಅಯ್ಯೋ, ನಿಂತ್ಕಯ್ಯ, ನಾನು ಮೊದ್ಲು ಹೋಯ್ತೀನಿ ನಿಂತ್ಕಯ್ಯ. ಅಯ್ಯೋ ಕೃಷ್ಣಪ್ಪ ಕೃಷ್ಣಪ್ಪ ಬಾ ಕೃಷ್ಣಪ್ಪ ಹೊರಕ, ನಾನು ಮೊದ್ಲು ಹೋಯ್ತೀನಿ ಬಪ್ಪ. ಅಯ್ಯೋ ತಗಿಯಯ್ಯ ತಗಿಯಯ್ಯ ತಗಿ. ಅಲ್ಲ ಕಣೆ ಇರಿ, ಊಸ್ ಬಿಡೋದು ಸ್ವಲ್ಪ ಬಿಡೆ. ಏನು ತಿಂದಿ? ನನ್ನ ಮಗನ ಕೈಗೆ ತರ್ಸ್ಕೊಂಡು ಏನು ತಿಂದಿದೆ? ಥೂ, ವಾಸನೆ ಒಂದ ವಾಸನೆ ಹೊಡಿತೈತಿ ಮನೆ ಒಳಕ್ಕೆಲ್ಲ, ಗಬ್ಬು ನಾತ. ಈ ಮುದ್ಕಿ ಒಬ್ಳು ಬಂದ್ಲು, ನನಗೆ ಸಂಕಟ ಆಯ್ತೈತಿ ಇಲ್ಲಿ. ಹಾ, ಈ ಅಪ್ಪ ನೀವು ಅಮ್ಮ ನೀವು ಅದೆಲ್ಲ ಬಾಗ್ಲು ಮುರಿದಾಕ್ಬಿಡ್ತಾರೆ, ಬಾಗ್ಲು ಬೇರೆ ಸರಿ ಇಲ್ಲ ಅಂತೇಳಿ ನಿನ್ಗೊಂಥರ ಸುಮ್ಮನೆ ಕಣೆ ಮುದ್ಕಿ. ಯಾವ ಆಗ್ಲೆಲ್ಲ ಪುರ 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 ಅನ್ಬೇಡಕವ, ಗಬ್ಬ ಅಂತ ಐತಿ ಇಲ್ಲಿವರೆಗೂ. ಥೂ, ಯಪ್ಪ ಯಪ್ಪ ಯಪ್ಪ, ಏನ್ ಗಬ್ಬು ನಾತ ಹೊಡಿತಾವಪ್ಪ ಇವು. ಅಯ್ಯೋ ಪುರೋಹಿಣಿ, ಎಲ್ಲಿಂದ ಬಂದ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ? ಥು, ಗಬ್ಬು ಅಂತ ಐತೆ ಕಣೆ. ಯವ್ವ ಅಲ್ಲ ಕಣೆ ಇರಿ, ಇಷ್ಟ ಹೇಳಕತ್ತಾನೆ ಪದೇ ಪದೇ ಊಸ್ಬಿಡ್ತಿದ್ಯಲ್ಲ, ಗಬ್ಬು ಅಂತ ಐತಲ್ಲೇ, ಗಬ್ಬು ನಾತಿ ಹುಡುಗಿ. ಅಯ್ಯೋ ಲೇ ಪುರೋಹಿಣಿ, ಅಲ್ಲಿ ಹಿಂದೆ ನಿಂತೀಯ, ಕಿವಿ ಹತ್ರ ಬೊಗಳದಕ್ಕ ಕೇಳಕ್ಕಿಲ್ಲ ಅದಕ್ಕ. ಹ್ಞೂ ಸರಿ ಸರಿ ಅಕ್ಕ, ಹೇಳ್ತೀನಿ ಇರು, ನೀನು ಬೇಜಾರು ಮಾಡ್ಕೊಬೇಡ, ಹೇಳ್ತೀನಿ ಇರು. ಅಜ್ಜೋ ಅಜ್ಜಿ, ನಮ್ಮಪ್ಪ ನಮ್ಮವಂಗ ಬೇದಿ ಆಗ್ಬಿಟ್ಟೈತೆ, ಅದಕ್ಕೆ ಅವರು ಬಾತ್ರೂಮ್ಗೆ ಹೋಗಕ್ಕೆ, ಬಾತ್ರೂಮ್ ಬಿಟ್ಟು ದಡ್ಡಿ ಕಡೆಗೆ ಹೋಗಕ್ಕಿಲ್ಲ ಅಂತ, ಅದಕ್ಕೆ ಅವ್ರನ್ನ ಇಲ್ಲ ಕರ್ಕೊಂಬಂದೀನಿ, ಇಲ್ಲ ಬಾತ್ರೂಮ್ಗೆ ಹೋಯ್ತಾರಂತ, ಅದಕ್ಕ ಗಬೋ ಅಂತೈತಿ ಅಷ್ಟೇ, ಅವ್ರಗ ಬೇದಿ ಆಗ್ಬಿಟ್ಟೈತಿ. ಅತ್ತತ್ತತ್ತತ್ತ, ನೀನ್ ಎಲ್ಲೂ ಎಷ್ಟು ದಿನ ಆಯ್ತವ ಹಿಂದಕ್ಕೆ ನಿಂತ್ಕ ಹೇಳು, ಅದೇ ಕೇಳಿಸುತ್ತ ನಂಗ ಗಬ್ಬು ಅಂತದ. ನಿಮ್ಮ ಅಪ್ಪ ನಿಮ್ಮವ್ವ ಅಲ್ಲಿ ಗಬ್ಬು ಅನಿಸ್ತಾವ್ರ, ನೀನು ಇಲ್ಲಿ ಬಾಯಿ ಎಲ್ಲೇ ಉಜ್ಜಿಲತ್ತು. ನಡೆ ಮತ್ಕೆ ನಡೆ, ದಿನ ಅಲ್ಲುತ್ತೀನಿ ಕಣೆ. ಆ ಹೆಂಗಂತಿ ನನ್ನೆಲ್ಲ ಹೆಂಗವ ನೋಡು, ನನ್ನಂಗ ಇದೆಯಾ ನೀನು ಮುತ್ಕೆ ಮುತ್ಕೆ. ಯವ ಯವ ತೋ ತೋ, ಫಸ್ಟು ಅಲ್ಲಿ ಮುಚ್ಚು ಅಲ್ಲಿ ಮುಚ್ಚು.
ಮೇಡಮ್ ಅವರೇ ಮೇಡಮ್ ಅವರೇ, ಆ ಸಿಂಗಾರಮ್ಮ ಇಲ್ಲಿ ಅವಳೆ, ಆದ್ರೂ ಹಿಡ್ಕೊಳಕೈತಿಲ್ಲ ಅಲ್ಲ. ಮೇಡಮ್ ಅವರೇ ಮೇಡಮ್ ಅವರೇ, ತಗೀರಿ ಮೇಡಮ್ ಅವರೇ, ನಂಗೆ ಹೊಟ್ಟೆ ಗುಳು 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 ಅಂತ ಐತಿ, ತಗೀರಿ ಮೇಡಮ್ ಅವರೇ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ತಗೀರಿ ಮೇಡಮ್ ಅವರೇ. ಅಯ್ಯೋ ಯಾರು ಕಾಪಾಡ್ರಪ್ಪ, ಇದೇನಾಯ್ತಪ್ಪ ನಮ್ಗೆ. ಥು.
ಕೃಷ್ಣಪ್ಪರ, ನಾನು ಮೊದ್ಲೈತೀನಿ ನಾನು ಮೊದ್ಲೈತೀನಿ, ಬಿಡಿ ಬಾಗ್ಲು ಬಿಡಿ ಬಾಗ್ಲು.
ಅಯ್ಯೋ ಇಷ್ಟೊತ್ತು ನೀವೇ ಕುಂತು ಬಂದಿರ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ಇರಿ ಮೇಡಮ್ ಅವರೇ, ನಾನು ಫಸ್ಟ್ ಹೋಗ್ಬತ್ತೀನಿ, ನಾನು ಹೋಯ್ತೀನಿ ನಾನು ಹೋಯ್ತೀನಿ.
ಇವು ಅಂತೂ ಜಗಳ ಮಾಡ್ಕೊಂಡು ನಿಂತವ, ಯಾರು ಒಬ್ರು ಹೋಗಿ ಬರೋರಿ ಮೊದ್ಲು. ಅಯ್ಯ ಅದೇನ್ ಜಗಳ ಮಾಡ್ತೀರಿ?
ಅಯ್ಯೋ ಬಿಡಿ ಮೇಡಮ್ ಅವರೇ, ಬಿಡಿ ಮೇಡಮ್ ಅವರೇ, ಬಾಗ್ಲು ಬಿಡಿ ಮೇಡಮ್ ಅವರೇ.
ಏ ಪುರೋಹಿಣಿ, ಅದ್ ಬಾಗ್ಲು ಮೊದ್ಲೇ ಸರಿ ಇಲ್ಲ ಬಿಡು ಅಂತ ಹೇಳಿ ನಿಮ್ಮ ಅಪ್ಪ ನಿಮ್ಮ ನತ್ತು ಯಾಕಾರು ಬಾತ್ರೂಮ್ಗೆ ಹೋಗು ಅಂತ ನಮ್ಮ ಮನೆಗೆ ಬಿಟ್ನೋ. ಏ ಕೃಷ್ಣಪರ, ನೀವು ಇಷ್ಟೊತ್ತು ಹೋಗಿ ಬಂದಿರ, ನಾನು ಹೋಯ್ತೀನಿ ಸುಮ್ಮನೆ, ನಂಗೆ ಬಾತ್ರೂಮ್ ಅರ್ಜೆಂಟ್ ಐತೈತಿ, ನೀವು ಬೈಲ್ ಕಡೆ ಹೋರಿ, ನೀವು ಬೈಲ್ ಕಡೆ ಹೋಯ್ತೀನಿ ಅಂತ ಹೋಗಿದ್ರಲ್ಲ, ನಾನು ಹೋಯ್ತೀನಿ ನಾನು ಹೋಯ್ತೀನಿ ಮೊದ್ಲು.
ಮೇಡಮ್ ಅವ್ರ ಆಗ್ಲೆಲ್ಲ ನೀರೆಲ್ಲಿ ತಕೊಂಡೋಲಿ ಪದೇ ಪದೇ, ಅದೇ ಯಾರ ಮನೆಗಾರು ಹೋಗ್ಬೇಕಾಗುತ್ತಾ ನೀರ್ಗ? ಇಲ್ಲೆಲ್ಲೂ ನೀರೇ ಸಿಕ್ತಿಲ್ಲ ನನ್ಗ, ಚೊಂಬು ಸಿಕ್ತಿಲ್ಲ, ಹಂಗ ತೊಳಿದಂಗ್ ಬಂದಿದ್ದು, ಇಲ್ಲಿ ತೊಳ್ಕೊಂಡಿದ್ ನಾನು ಅಂಡ. ಏ ಬುಡಿ ಮೇಡಮ್ ಅವರೇ, ಬುಡಿ ಮೇಡಮ್ ಅವ್ರೆ, ನಾನು ಹೋಗ್ಬೇಕು ಮೊದ್ಲು, ಬಿಡಿ ಮೇಡಮ್ ಅವರೇ.
ಯಪ್ಪ ಯಪ್ಪ, ತೂ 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 ಪುರೋಹಿಣಿ, ಯಾಕಾರ ಕರ್ಕೊಂಬಂದೆ ನಿಮ್ಮ ಅಪ್ಪ ನಿಮ್ಮವನ್ನ? ಇಬ್ರು ಜಗಳ ಮಾಡಕತ್ತಾರೆ ಕಣೆ. ಬಾಗ್ಲೇನಾರು ಬಿಡ್ದೋದ್ರ ನಮ್ಮ ಅತ್ತೆ ನೀನ್ ಬಿಟ್ಕೊಡ್ತಾಳೇನೆ? ಬಿಡ್ರೋ ಬಿಡ್ರೋ.
ಅಯ್ಯ ಅಯ್ಯ ಮೇಡಮ್ ಅವರೇ, ಎಂತ ಕೆಲಸ ಮಾಡ್ಬಿಟ್ರಿ, ಡೋರ್ನ ಮುರ್ದಾಕ್ಬಿಟ್ರಲ್ಲ. ಅಯ್ಯೋ, ಮಂದಿ ಮನೆ ಬಾತ್ರೂಮ್ ಡೋರ್ ಯಾಕೆ ಮುರ್ದಾಕಿದ್ರಿ?
ಅಯ್ಯಯ್ಯೋ, ನಮ್ಮ ಮನೆ ಬಾತ್ರೂಮ್ಗೆ ಒಂದೇ ಇದ್ದಿದ್ದು ಬಾಗ್ಲು ಮುರಿದಾಕ್ಬಿಟ್ರಲ್ಲೋ. ನಿಮ್ಗೆ ಅನ್ಕಾಯೋಗ, ನಿಮ್ ಎಕ್ಕುಟ್ಟೋಗ, ನಿಮ್ಗೆ ಬರಬಾರ್ದು ಬರ. ಅಯ್ಯಯ್ಯೋ, ನಿನ್ಗ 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 ತೊಡಗಾಲಿ, ನಿನಗೆ ಬಡಿಬೇಕು. ಅಯ್ಯೋ ನಮ್ಮ ಬಾತ್ರೂಮು, ಅಯ್ಯೋ ನಮ್ಮ ಬಾತ್ರೂಮ್ ಬಾಗ್ಲು ಹೋಯ್ತು. ಅಯ್ಯೋ ಅಯ್ಯೋ, ಹೆಂಗೋ ಬಾತ್ರೂಮ್ ಹೋಯ್ತಿದೆ ಕೃಷ್ಣಪುರ, ನೀವು ಈ ಥರನ ಮಾಡೋದು. ಅಯ್ಯೋ ನಂಗಂತೂ ಬೇದಿ ಬಾಳನೇ ಐತೈತಿ. ಹೆಂಗೋ ಇದ್ದಿದ್ದು ಡೋರು ಅದನ್ನ ಮುರಿದಾಕ್ಬಿಟ್ರಲ್ಲ. ಈಗ ಹೆಂಗ ಹೆಣ್ಮಕ್ಳು ಬಾತ್ರೂಮ್ಗೆ ಹೋಗೋದು? ಗಂಡು ಹೋಗ್ಸ್ರು ಹೊರಗೆ ಹೋಗಕ್ಕಾಗಕ್ಕಿಲ್ಲೇನಾ? ಅಯ್ಯೋ ನಮಗೆ ತಂದಿಡ್ತಿರಲ್ಲ ನೀವು. ಏ ಪುರಾಣಿ, ಡೋರ್ ಹಾಕ್ಸು, ಕರ್ಕೊಂಬಂದು ಡೋರ್ ಹಾಕ್ಸು. ಯಾರ ನಮ್ಮ ಮಟ್ಟಿ ತಕ ಬಾತ್ರೂಮ್ ಬರೋ ಕೂಡ್ದು, ಯಾವ ಲೌಡಿರು ಬರೋ ಕೂಡ್ದು ಒದ್ ಬಿಡ್ತೀನಿ. ಏನೋ ಒಂದಿನ ಬಿಡು, ಏನೋ ಬೇದೆ ಆಗೈತೆ ಅಂತಾರ. ಬಾತ್ರೂಮ್ ಗೋಲಿ ಅಂತ ಬಿಟ್ರ ನಮ್ಮ ಮನೆ ಡೋರ್ ಮುರ್ದಾಕಿರ ಬಾತ್ರೂಮ್ದು. ಕಟ್ಟಿಸೆ, ಕರ್ಕೊಂಬಂದು ಕಟ್ಟಿಸ್ಬಿಟ್ರೆ ಸರಿ, ಇಲ್ಲ ಬದ್ ಬದ್ ಬದೇ ಮೇಲೆ ಒದ್ಬಿಡ್ತೀನಿ ನಾನು ಸರ್ ಸರಿ ಅದ್ರ ಮ್ಯಾಗ. ಹೋಗಿ ಕಟ್ಟಿಸೆ. ಯಪ್ಪ ತೂ, ನನಗೆ ಇಲ್ಲಿದ್ರೆ ಹುಚ್ಚಿಡ್ದು ಬಿಡುತ್ತಾ. ಫಸ್ಟ್ ಇಲ್ಲಿಂದ ಹೋಯ್ತೀನಿ. ನಮ್ಮ ಅಯ್ಯಪ್ಪ ಬಾಳೆ ಹೊರಕ್ಕೆಲ್ಲ ಹೋಗ್ಬೇಡ ಅಂದಾನ, ಹೋಗಿರೋದು ಗೊತ್ತಾರ ತಟ್ಟೆ ಬಿಡ್ತಾನ. ನಾನು ಹೋಯ್ತೀನಪ್ಪ. ಎಂತ ಗಲೀಜ್ ಫ್ಯಾಮಿಲಿ ಅಪ್ಪ, ಬಾತ್ರೂಮ್ ಡೋರ್ನೇ ಮುರ್ದಾಕ್ಬಿಟ್ರು. ಅಯ್ಯಯ್ಯೋ
ಮೇಡಮ್ ಅವರೇ ಮೇಡಮ್ ಅವರೇ, ನಂಗೆ ಹೊಟ್ಟೆ ಗುಳು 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 ಅಂತೈತಿ ಮೇಡಮ್ ಅವರೇ, ಊಸ್ ಬೇರೆ ಜಗ್ಗಿ ಬರ್ತೈತಿ. ನಡೀರಿ ಮೇಡಮ್ ಅವರೇ, ಅಲ್ಲೆಲ್ಲಾರು ದಡ್ಡಿ ಕಡೆ ಇನ್ನೊಂದು ಬಾತ್ರೂಮ್ಗೆ ಎಲ್ಲಾರು ಹೋಮ.
ಅಯ್ಯೋ ಅಯ್ಯೋ, ಮನೆ ಆಳ್ರು ಇವ್ರು ಬರಬಾರ್ದು ಬರ, ಒಬ್ರು ಹತ್ಕೊಂಡು ಹೋಗ. ಅಯ್ಯಯ್ಯೋ, ವಯಸ್ಸಾದೊಳಗಿರ್ಲಿ ಅಂತೇಳಿ ನನ್ನ ಮಗ ಬಾತ್ರೂಮ್ ಕಟ್ಟಿಸ್ಕೊಟ್ಟಿದ್ರ, ಮುರ್ದಾಕ್ಬಿಟ್ರಲ್ಲ ಡೋರ್ನ ಇವರು. ಬರಬಾರ್ದು, ಬಂದು ಎತ್ಕೊಂಡು ಹೋಗ್ಬಾರ್ದ ಇವ್ರನ್ನ. ಅಯ್ಯಯ್ಯೋ, ಏ ಲೌಡಿ, ನಿನಗೆ ಬಡಿಬೇಕು ನಿನ್ಗ. ಎದಕ್ಕೆ ಕೊಟ್ಟಿದ್ದೆ ಬಾತ್ರೂಮ, ಎದಕ್ಕೆ ಕೊಟ್ಟಿದ್ದಿ? ನೋಡ್ದೇನೆ ಪುರೋಹಿಣಿ, ನಾ ಮತ್ತೆ ಒಂದು ಮಾತು ಬೈತಿದ್ದಿಲ್ಲ. ನಾನು ಹೇಳೋದು ಮಾತು ಕೇಳ್ಕೊಂಡು ಕುಂದ್ರೋಳು. ಇವತ್ತು ನನಗೆ ಬೈಯೋ ಥರ ಮಾಡಿ ಎಲ್ಲ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಚಚ್ಚಿಟ್ಟು ಬಿಡ್ತೀನಿ ಕಣೆ. ಲೌಡಿ ಮುಂಡೆ, ಕಟ್ಸು ಬಾತ್ರೂಮ್ ಬಾಗ್ಲು ಕಟ್ಸು, ಇಲ್ಲ ಅಂದ್ರೆ ಸಾಯಿಸೇ ಬಿಡ್ತೇನೆ ನೀನು ಇವತ್ತು. ಕಟ್ಟಿಸು ಅಂತ ಹೇಳು. ನಿನ್ ಸುಂದ್ರನ್ ತಕ್ಕ ಬರ್ತೀನಿ ಅನ್ಸಿ, ನಿಮ್ಮ ಅವ್ವನ ನಿಮ್ಮ ಅಪ್ಪನ ಎಳ್ಕೊಂಡು ಯಾಕತ್ ಮೇಲೆ ಕುಕ್ ಕರ್ಕೊಂಬತ್ತೀನಿ ಇರು. ಅಪ್ಪ, ನಮ್ಮ ಅಪ್ಪ ನಮ್ಮ ಬಾತ್ರೂಮ್ ಡೋರ್ ಮುರ್ದಾಕ್ಬಿಟ್ಟಾರ, ಫಸ್ಟ್ ಇಲ್ಲಿಂದ ಓಡೋಮ. ನಿಂತ್ಕಳೆ ನಿಂತ್ಕಳೆ, ಎಲ್ಲೋಡೈತಿ? ಹಾ, ಎಲ್ಲೋಡೈತಿ? ಸೌಂದರ್ಯಪ್ಪನ ಮನೆ ಬಿಟ್ಟು ಎಲ್ಲೋಡೈತಿ? ಬತ್ತೀನಿ ನಡಿ ನಿಮ್ಮ ಅಟ್ಟಿ ತಕ, ಬತ್ತೀನಿ ಬತ್ತೀನಿ, ನಡೆ ಮುರ್ದಾಕ್ತೀನಿ. ಫಸ್ಟ್ ಇವ್ರಿಬ್ರು ಮಾಡ್ತೀನಿ, ಇವ್ರಿಬ್ರು ಕಟ್ಟಾಕಿಸ್ತೀನಿ ಇರು. ಬಾತ್ರೂಮ್ ಡೋರ್ ಮುರ್ದಾಕ್ತಾರ, ಬಾತ್ರೂಮ್ ಡೋರ ಬಂದೇ ಇರು. ಯಾಕೋ ಯಾಕೋ ಅವ್ರು ಮುರ್ದಾಕಿರೋದು ಅವ್ರಕ್ಕೆಲ್ಲ ಕಟ್ಟಿಸ್ಕ ಬಡಿ, ಕಟ್ಕೊಡ್ತಾರ ಕಟ್ಕೊಡ್ತಾರ. ಇಲ್ಲ ನಿಮ್ಮ ಮನ್ಯಾಗ ಜೀತ ಮಾಡಿಸ್ಕ, ನಾನು ಹೋಯ್ತೀನಿ ಹೋಯ್ತೀನಿ. ಹಿಡ್ಕಳೆ ಹಿಡ್ಕಳೆ ಇರಮ್ಮ ಅವ್ರಿಬ್ರು, ಬಿಡಕ್ ಮಾತ್ರ ಹೋಗ್ಬೇಡ, ಹಿಡ್ಕ. ನಡೀರಿ ನಡೀರಿ, ಪಂಚಾಯತಿಗೆ ಹಾಕ್ತೀನಿ ನಡೀರಿ, ನಿಮ್ಗೆ ಒದ್ದಿ ಹೊರಗೆ ಹಾಕ್ತೀನಿ ನಡೀರಿ. ಬಾತ್ರೂಮ್ ಡೋರ್ ಹಾಕ್ಸಿ ಮುರ್ದಾಕಿರ ನಡೀರಿ, ಐತೆ ನಿಮ್ಗೆ. ಅಯ್ಯೋ ಅಯ್ಯೋ ಬಿಡ ನಮ್ಮವ್ವ ತಾಯಿ, ನಂಗೆ ಬೇದಿ ಆಗೈತಿ, ಅದಕ್ಕೆ ಹಿಂಗೆ ಹಿಡ್ಕೊಂಡು ಎಳಿತಿ? ಮೊದಲೇ ಸುಸ್ತಾಗಿವಿ, ಸತ್ಕಿ ತೋಗ್ಬಿಟ್ಟವು. ಸತ್ರು ಚಿಂತಿಲ್ಲ, ಸತ್ರ ನಿನ್ ನಿನ್ ಬೂತಾಗಿರ್ತಿಯಲ್ಲ ಅದ್ರಾಗ ಬಾಗ್ಲಾಕಿಸ್ತೀನಿ, ನಾನು ಮಾತ್ರ ಬಿಡಕ್ಕಿಲ್ಲ. ಹಾಕು ಅಂತ ಹೇಳಿದ್ದು. ನೀ ಸತ್ರ ನಿನ್ ಕಿಡ್ನಿ ಪಡ್ನಿ ಎಲ್ಲ ಮಾರಿಸ್ಬಿಟ್ಟು ಆಮ್ಯಾಗ ನಾವು ಡೋರ್ ಮನೆನೇ ಅಚ್ಕಟ್ಟ ಕಟ್ಟಿಸ್ಕೊಂತೀವಿ. ಕಟ್ಟು ಅಂತ ಹೇಳಿದ್ದು, ರೊಕ್ಕ ಕಟ್ಟು, ಇಲ್ಲಾಂದ್ರೆ ಎಕ್ಕತ್ಕೊಂಡ್ ಮೇಲೆ ಗುದ್ದು ಬಿಡ್ತೀನಿ, ಕಟ್ರಿ.
ಅಯ್ಯೋ ಮೇಡಮ್ ಅವರೇ, ಸುಮ್ಮನೆ ರೊಕ್ಕ ಕಟ್ಬಿಟ್ಟು ನಡೀರಿ ಮೇಡಮ್ ಅವರೇ. ನ್ಯಾಯ ತೀರ್ಮಾನ ಅಂದ್ರೆ ಸುಮ್ಮನೆ ಎಲ್ಲ ಇದಾಯ್ತವ, ನಡೀರಿ ಮೇಡಮ್ ಅವರೇ. ನಾ ಫಸ್ಟ್ ಬಾತ್ರೂಮ್ಗೆ ಹೋಗ್ಬೇಕು, ನಂಗೆ ತಿರ್ಗಾ ಹೊಟ್ಟೆ ಗುಳು ಗುಳು ಅಂತೈತಿ.
ಎಲ್ಲ ನಾವು ಮಾಡ್ಕೊಂಬಂದು ಕರ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.